ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವ್ಲಾಗ್ ಚಾಲೂ ಮಾಡಿ. ಟೈಮ್ ಬಂದು 6:30 ಆಗೈತೆ. ಎಲ್ಲರಿಗೆ ಗುಡ್ ಮಾರ್ನಿಂಗ್. ನೋಡಿ ನೋಡಿ, ಇಷ್ಟು ಕೊರಿಯರ್ ಮಾಡೀನಿ, ಕೊರಿಯರ್ ಪ್ಯಾಕ್ ಮಾಡೀನಿ ರೀ. ನಿನ್ನೆ ಪ್ಯಾಕಿಂಗ್ ಮಾಡೀನಿ ರೀ. ಇವತ್ತು ಹೋಗ್ಬೇಕು ರೀ, ಮುದ್ದೆ ಬಳಕ ಹೋಗಿ ಕೊಟ್ಟು ಬರಬೇಕು. ಸಣ್ಣದಾಗಿ ಏನೋ ಒಂದು ಚಿಕ್ಕ ಬಿಸ್ನೆಸ್ ಅಂತಲೇ ಹೇಳ್ಬೋದು ನೋಡಿ ಕೊರಿಯರ್. ಯಾಕಂದ್ರೆ ನಾನು ಕೊರಿಯರ್ ಮಾಡೋ ಉದ್ದೇಶ ಇದ್ದಿದ್ದಿಲ್ಲ ರೀ. ಇಲ್ಲೇ ಬಟ್ಟೆಯನ್ನು ಆಲ್ಮೋಸ್ಟು ನಮ್ಮ ಇದ್ರಾಗನೇ ವ್ಯಾಪಾರ ಆಗ್ತಿದ್ದು. ಯಾವ ಸ್ವಲ್ಪ ಸ್ಟಾಕ್ ಮಾಡಿ ಉಳಿದಿಲ್ಲ ರೀ. ಬೇಕಾದ್ರೆ ನೋಡ್ತಿರ್ಬೇಕು, ನಾನು ಸ್ಟಾಕ್ ಮಾಡಿ ಉಳ್ಸೋದಿಲ್ಲ. ಬಟ್ಟೆ ಆದಂಗೆ ಆದಂಗೆ ತೊಗೊಂಬಂದು ಮಾರ್ತೀನಿ ಆತಿದ್ದು ರೀ. ಯಾಕಂದ್ರೆ ಎಷ್ಟೋ ಮಂದಿ ಕಮೆಂಟಲ್ಲಿ ಅಕ್ಕ ನೈಟಿ ಇಷ್ಟ ಆತಾವು, ಸೀರೆ ಇಷ್ಟ ಆತಾವು, ಕೊರಿಯರ್ ಮಾಡಿ ಕೊರಿಯರ್ ಮಾಡಿ, ನಮಗೂ ಕೂಡ ಎಲ್ಪ್ ಆಗುತ್ತೆ, ನಮಗೂ ಬೇಕು ರೀ ಅಕ್ಕ ಅಂತ ಎಷ್ಟು ಮಂದಿ ಭಾಳ ಅಂತ ಕೇಳಾಕತ್ತಿದ್ರಿ. ಅದ್ರ ಸಲುವಾಗಿ ನಾನು ಏನು ಮಾಡಿದೆ, ಮೊದಲು ಒಂದು ಕೊರಿಯರ್ ಬಿಸ್ನೆಸ್ ಮಾಡ್ಬೇಕಂತ ಚಾಲು ಮಾಡಿದೆ. ಅವಾಗ ಪ್ಯಾಕಿಂಗ್ ಅದು ಅನುಕೂಲ ಇದ್ದಿಲ್ಲ, ಹಿಂಗಾಗಿ ಅಲ್ಲಿಗೆ ಸ್ಟಾಪ್ ಮಾಡಿ ಮತ್ತು ಇವಾಗ ಇದು ಮೂರನೇ ಸಲ ನೋಡಿ, ಎರಡನೇ ಸಲ ನೋಡಿ ಕೊರಿಯರ್ ಕಳ್ಸೋದು. ಇದು ಎರಡು ಊರಿಗೆ ರೀ, ಮೊನ್ನೆ ಒಂದು ಊರಿಗೆ ಕಳ್ಸೀನಿ ರೀ ರಾಯಚೂರ್ಗೆ. ಇದು ರಾಯಚೂರು ತಾಲೂಕು ಒಂದು ತಾಲೂಕು ರೀ, ಇದು ಕುಷ್ಟಗಿ ತಾಲೂಕು ರೀ. ಒಂದು ಮೂರು ಕೊರಿಯರ್ ಬಂದವ್ರಿ. ಅಡ್ರೆ ಬರೋದು ಫೋನ್ ಹುಡ್ಕೊಂಡೆ ಬಂದು ಬರೋದು ಮೂರು ಬಂದವು. ಒಂದವ್ರು ಇಲ್ಲೇ ನಮ್ಮ ಸುತ್ತ ಹಳ್ಳಿಯರಿ, ಅವ್ರಿಗೆ ಕೊಡಬೇಕು. ಅವ್ರಿಗೆ ಅಷ್ಟೇ ಕ್ಯಾರಿ ಬ್ಯಾಗ್ನ ಹಾಕಿಟ್ಟೀನಿ ರೀ. ನಿನ್ನೆ ವಿಡಿಯೋ ತೋರ್ಸೀನಿ, ಅಲ್ಲಿ ನೋಡಿ. ಯಾಕಂದ್ರೆ ಕ್ಯಾರಿ ಬ್ಯಾಗ್ನ ಹಾಕಿ ಹಾಕಿಟ್ನಿ ಅಂದ್ರೆ ಹೂವು ಹೊತ್ನೆ ಒಯ್ಬೇಕು ಅದನ್ನ. ಶ್ರಾವಣ್ ಕುಮಾರ್ ತೊಂದು ಸೀರೆ ಹೊಲಸು ಮಾಡಿ ಮಾಡ ಅಂತೇಳಿ ಅಲ್ಲಿ ಇಟ್ಟಿನಿ ಸ್ನೇಹಿತರೆ. ಇವಾಗ ಏನು ಮಾಡ್ತೀನಿ ಅಂದ್ರೆ ನಾನು ಬೆಳಗ್ಗೆನೇ ರಾಟಿ ಮಿಷನ ಸೂಜಿ ಹಾಕಿ ಚೆಕ್ ಮಾಡ್ಕೋತೀನಿ. ಮಿಷನ್ಗೆ ಏನರ ಆದ್ರೆ ಮತ್ತು ಮುದ್ದೆ ಒಳಗೆ ಹೋಗ್ತೀನಲ್ಲ ರೀ, ಒಯ್ಯಾಕೆ ಬರ್ತಾ ಮತ್ತು ಒಳ್ಳೆ ಮೇಲೆ ಎರಡೋದಾಗಲ್ಲ. ಹಿಂಗಾಗಿ ಬನ್ನಿ ಸ್ನೇಹಿತರೆ, ಅಂಗಳ ಕಸ ಗುಡ್ಸ್ಕೊಂಬಂದು ರಾಟಿ ಮಿಷನ್ ಹೆಂಗೆ ಏನಾಗೈತಿ ಚೆಕ್ ಮಾಡ್ಕೊಂಡು ಶುಕ್ರವಾರ ಇವತ್ತು ಮನೆ ಒರೆಸ್ಬೇಕು, ಏನಾಗುತ್ತೆ ನೋಡು ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅಂಗಳ ಕಸ ಗುಡ್ಸ್ಕೊಂಡ್ ಬಂದೆ. ಇವಾಗ ಏನೈತೆ ನೋಡಿ, ಎಲ್ಲರೂ ಕಸ ಗುಡ್ಸೋದು. ಮುಂಜಾನೆ ಹೆಣ್ಮಕ್ಳದಾಗ ತಂಡ್ಯಾಗ ಏಳಂಗ ನೋಡಿ ತೆಗೆದು ನೋಡಿ. ಇದು ಮಿಷನ್ ಚೆಕ್ ಮಾಡ್ತೀನಿ ಬನ್ನಿ ಸ್ನೇಹಿತರೆ. ಶ್ರಾವಣಿ ಕುಮಾರ, ಶ್ರಾವಣಿ ಎದ್ದು ನೋಡಿ. ಬರ್ರಿ, ಮಿಷನ್ನ ಚೆಕ್ ಮಾಡಿ ಮತ್ತೆ ಸಿಗ್ತೀನಿ ನಿಮ್ಗೆ. ರಾಟಿ ಚೆಕ್ ಮಾಡಿದೆ, ರಾಟಿಗೆ ಏನೂ ಆಗಿಲ್ಲ ರೀ. ಸೂಜಿ ಹೋಗಿತ್ತು, ಸೂಜಿ ಹಾಕಿ ಎಣ್ಣೆ ಉಣಿಸಿ ಒಂದು 15 ಆತ್ರಿ. ನಾನು ನಾಳೆ ಐತಾರಕ್ಕೆ 15 ತಮಾಷೆಗೆ ಓದೋಕಿನ ಹೊಲ್ದೇ ಇಲ್ರಿ ರಾಟಿ ಟೈಲರಿಂಗ್, ಅದು ರಾಟಿ ಹೊಲ್ದೇ ಇಲ್ಲ. ಹಿಂಗಾಗಿ 15 ಆ ಥರ ಅದು ಇದು ಏನೂ ಆಗಿದ್ದಿಲ್ಲ ಸ್ನೇಹಿತರೆ. ಎಲ್ಲ ರಾಟಿ ಅದು ಇದು ಮಾಡ್ಕೇರಿ ಕಸ ಗುಡ್ಸ್ಕೊಂಡು ಮನೆ ತೊಳ್ಕೊಂಡು ಜಳಕ ಮಾಡಿ ಉಪ್ಪಿಟ್ಟು ಮಾಡಿ ಶ್ರಾವಣಿ ಬುತ್ತಿ ಕಟ್ಟಿ ಟೈಮ್ ಬಂದು 10 ಗಂಟೆಗೆ ಐತ್ರಿ. ಶ್ರಾವಣಿನ ಸರ್ಕಾರ ದವಾಖಾನೆ ಒಂದು ಸ್ವಲ್ಪ ತೋರಿಸ್ಕೊಂಡು ಅವು ಕೊರಿಯರ್ ಏನು ಕೊಟ್ಟಿವಲ್ರಿ ಇವನ್ನ ಅಂಗಡಿ ಕಳಿಸ್ತೀನಿ, ಅಕ್ಕಿನ ಸರ್ಕಾರ ದವಾಖಾನೆ ತೋರಿಸಿ ಸಾರಿ ಕಳಿಸ್ತೀನಿ ಸ್ನೇಹಿತರೆ. ಮತ್ತು ಕೊರಿಯರ್ ಅದಲ್ರಿ, ಅವ್ನು ತೊಗೊಂಡು ಹೋಗ್ಬೇಕು. ಮತ್ತು ಶ್ರಾವಣಿ ಸ್ಕಾಲರ್ಶಿಪ್ ಮಾಡಿಸ್ಬೇಕಂತೀನಿ, ಬ್ಯಾಂಕಿಗೆ ಇಟ್ಟು ಹೋಗಿ ಬರ್ಬೇಕು ರೀ. ಮತ್ತು ಇನ್ನೊಂದು ವಿಷಯ ಸ್ನೇಹಿತರೆ, ನಿಮ್ಗೆ ಇನ್ನೊಂದು ವಿಷಯ ಏನಂದ್ರೆ ಸ್ನೇಹಿತರೆ, ಇದು ರೀ ನಮ್ಮ ಮನೇನ ಎರಡು ಆಧಾರ್ ಕಾರ್ಡ್, ಶ್ರಾವಣಿದು ನಂದು Aadhaar card, PAN card, purse ಕಳ್ಕೊಂಡಿದ್ದೆಲ್ಲ ರೊಕ್ಕ ಇಲ್ಲ ಅಂತ್ರಿ. ಪ್ಯಾನ್ ಕಾರ್ಡು ಆಧಾರ್ ಕಾರ್ಡು ಎಲ್ಲ ಅದಾವು, ಪರ್ಸ್ ಐತ್ರಿ ಅಂತ ಅಂದಾರಿ. ಅದು ಏನ ಇದು ಇದು ಸ್ವಾಮಿನಾಳವರು ಕಂಡಕ್ಟ್ರ್ ಕೈ ಸಿಕ್ಕೈತಂತ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ ನೋಡೋಣ, ಅವರು ಇನ್ನು ಯಾವಾಗ ಕೊಡ್ತಾರೆ ನೋಡ್ತೀನಿ ರೀ.
ಸಿಕ್ತ್ರಿ ಹೆಂಗಾದರೂ ಅವರ ಡಾಕ್ಯುಮೆಂಟ್ಸರ ಸಿಕ್ಕುವಲ್ರಿ. ಅವು ಹೋದ್ರು ಅಲ್ಲಿ ರೊಕ್ಕ ಹೋದ್ರು ಅಲ್ಲಿ ಡಾಕ್ಯುಮೆಂಟ್ಸರ್ ಸಿಕ್ಕು ಏನೂ ಇದ್ದಿದ್ದಿಲ್ಲ ರೀ, ಅಲ್ಲೇ ಬಿದ್ದಿತ್ತು ಅಂತ ಹೇಳಿದ್ರಿ ಅವರು. ಯಾರ ಬಸ್ನ್ಯಾಗ 100 ಮಂದಿ ಏರ್ತಾರೆ, 100 ಮಂದಿ ಇಳ್ತಾರೆ, ತೊಕ್ಕೊಂಡು ಇಳ್ದಿರ್ಬೇಕಂತ ಅಂದೇನ್ರಿ ನಾನು. ಅದಕ್ಕೆ ಸ್ನೇಹಿತರೆ ಹೋಗೋ ಮನೆ ಟೈಮ್ 10 ಗಂಟೆ ಆಗೈತೆ. ನಾ ಆಕಿ ನೋಡಿ ಈ ಫಸ್ಟ್ ಹೋಗಿ ಸರ್ಕಾರ ದವಾಖಾನೆಗೆ ಇಳಿತೀನಿ, ಇಳಿದು ಆಕಿನ ತೋರ್ಸ್ಕೊಂಡು ನಡ್ಕೋತ ಹೋಗಿ ಆಕಿ ಸಾಲಿಗೆ ಕಳಿಸಿ ಮತ್ತು ಬಜಾರ್ಗೆ ಹೋಗಿ ಸ್ಕಾಲರ್ಶಿಪ್ ಮಾಡಿಸ್ತೀನಿ ರೀ. ಫೋಟೋ ತೊಳ್ಯಾಕೆ ಕೊಟ್ಟು ಬೈದೆ ಶ್ರಾವಣಿ ಒಂದು ಫೋಟೋ ತೊಳೀರಿ ಅಂತೇಳಿ ಅವು ತೊಳೆದಾರಂಗೆ ಕೇಳ್ಕೊಂಡು ಎಲ್ಲ ಕೆಲಸ ಭಾಳ ಐತೆ ನೋಡಿ ಸ್ನೇಹಿತರೆ. ಬನ್ನಿ ಹೋಗೋಣ, ಮತ್ತೆ ಸಿಗ್ತೀನಿ ಮುದ್ದೇಬಿಹಾಳಕ್ಕೆ ಹೋಗಿಂದ. ವಿಡಿಯೋ ಮಾಡಿದಾರ ಕಂಟಿನ್ಯೂ ಮಾಡ್ತೀನಿ ರೀ, ಇಲ್ಲಿಕ್ಕಂದ್ರೆ ಮನೆಗೆ ಬಂದಾರ ಮಾಡ್ತೀನಿ ನೋಡಿ. ಅವು ಕೊರಿಯರನ್ನು ಅಷ್ಟು ಹಾಕಿಟ್ಟು ನೋಡಿ, ಪ್ಯಾಕಿಂಗ್ ಮಾಡಿದ್ನೆಲ್ಲ ಒಂದು ಚೀಲ ಹಾಕ್ಕೊಂಡೀನಿ ರೀ. ನೋಡಿ ಸೀರೆ ಸುಮ್ಮ ಸಿಂಪಲ್ಲಾಗಿ ಈ ಥರ ಉಟ್ಟು ನೋಡಿ ಸ್ನೇಹಿತರೆ ಸೀರೆ. ಬನ್ನಿ ಹೋಗೋಣ. ನೋಡಿ ಸ್ನೇಹಿತರೆ, ಹೋಗೋರಾಗ ಒಂದು ಆಟೋ ಹತ್ತಿತ್ತು, ಮತ್ತು ಇಲ್ಲೇ ಸರ್ಕಾರ ದವಾಖಾನಿಗೆ ಇಳಿದೀನಿ ರೀ. ನಮ್ಮ ಊರು ರೋಡಿಗೆ ಐತ್ರಿ ಮುದ್ದೇಬಿಹಾಳ ಸರ್ಕಾರ ದವಾಖಾನೆ. ಸರ್ಕಾರ ದವಾಖಾನೆ ಅಂತ ನಮ್ಮ ಊರೇನು ಭಾಳ ದೂರ ನೋಡಿ, 1 ಕಿಲೋಮೀಟ್ರ್ ಬೇಡ, 1.5 ಕಿಲೋಮೀಟ್ರ್ ಆಗುತ್ತೆ ನೋಡಿ. ಇಲ್ಲಿ ನೋಡಿ ಸರ್ಕಾರ ದವಾಖಾನೆ, ಮುದ್ದೇಬಿಹಾಳ ಸರ್ಕಾರ ದವಾಖಾನೆ ಯಾವ ಥರ ಇದೆ ಅಂತ ನೋಡಿ. ಅಲ್ಲಿ ನಿಂತ ಸರ್ಕಾರ ದವಾಖಾನೆ ತೋರಿಸ್ಕೊಂಡು ಶ್ರಾವಣಿನ ಸ್ಕೂಲಿಗೆ ನಮ್ಮ ಅಣ್ಣ ಕಳಿಸಿ ಬಂದೇನಿ ರೀ. ಹೋಗಿ ಅಣ್ಣ ಅವ್ವ ಬಂದಿದ್ದರು, ಅವರು ಒಂದು ಅವ್ವ ಸ್ವಲ್ಪ ಕಾಲು ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ಲು, ಎಕ್ಸ್ರೇ ತೆಗೆಸ್ಕೊಂಡ್ರಿ. ಅಲ್ಲಿ ನಿಂತ ಬ್ಯಾಂಕಿಗೆ ಹೋಗಿ ಒಳ್ಳೆ ಒಂಟಿ ನೋಡಿ ಬಜಾರ್ನ್ಯಾಕ ಇನ್ನು ಸಂತೆ ತೊಗೊಂಡು ಊರಿಗೆ ಹೋಗ್ಬೇಕ್ರಿ. ಅವ್ವ ಅಣ್ಣ ಊರಿಗೆ ಹೋದರು. ಇವಾಗ ಟೈಮ್ ಬಂದು 1:30 2 ಗಂಟೆ ಹಾಕಿ ಬಂದೈತ್ರಿ. ಬಡ ಬಡ ಸಂತೆ ತೊಗೊಂಡು ಮೂರಣ್ಣರಾಗ ಹೋಗ್ಬೇಕ್ರಿ. ಶ್ರವಣ್ ಕುಮಾರ್ ಒಂದು 2ಕ್ಕೆ ಸಾಲಿ ಬಿಟ್ಟು ಬರ್ತಾನೆ ರೀ, ಮತ್ತು ಆ ಕಡೆ ಈ ಕಡೆ ಅಡ್ಯಾಡ್ತಾನೆ ನೋಡಿ. ಇಲ್ಲಿ ಹೊಂಟೀನಿ ನಾ ಮುಂದೆ ಬಸವೇಶ್ವರ ಸರ್ಕಲ್ ಐತೆ ನೋಡಿ. ಬಸವೇಶ್ವರ ಸರ್ಕಲ್ ನೋಡಿ ಸ್ನೇಹಿತರೆ, ನೀವು ಕೂಡ ಮುದ್ದೇಬಿಹಾಳ ಬಸವೇಶ್ವರ ಸರ್ಕಲ್ಲು. ಯಾರ್ಯಾರು ಮುದ್ದೇಬಿಹಾಳದವ್ರು ಅದೀರಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದು ಮರಿಬೇಡಿ ಸ್ನೇಹಿತರೆ. ಇವತ್ತೊಬ್ಬರು ಸಿಸ್ಟರು ಮುದ್ದೇಬಿಹಾಳದವ್ರು ಅಂತ ಕಮೆಂಟ್ ಹಾಕಿದ್ರಿ, ನಾನು ನೋಡಿಲ್ಲ ರೀ, ಮುದ್ದೇಬಿಹಾಳಕ್ಕೆ ಬಂದಿದ್ದೆ. ನೋಡಿ ಯಾವ ಥರ ಇದೆ ನೋಡಿ ಬಸವೇಶ್ವರ ಸರ್ಕಲ್. ಇದೊಂದು ಸರ್ಕಲ್ ರೀ. ಮುಂದೆ ಅಂಬೇಡ್ಕರ್ ಸರ್ಕಲ್ಲು, ಕಿತ್ತೂರು ಚೆನ್ನಮ್ಮ ಸರ್ಕಲ್ಲು ಅದಾವ ರೀ. ಯಾವ್ಯಾವ ಸರ್ಕಲ್ ಅದಾವ. ನಮ್ಮ ಸನಿ ಆಗೋದಂದ್ರೆ ನಮ್ಮ ಊರು ಆಟೋ ನಿಂದ್ರದು, ನಾವು ಸಂತೆ ಮಾಡೋದಂದ್ರೆ ಬಸವೇಶ್ವರ ಸರ್ಕಲ್ ನೋಡಿ. ಇಲ್ಲೇ ಸಂತೆ ಎಲ್ಲ ಎಲ್ಲರೂ ಆಲ್ಮೋಸ್ಟ್ ಸಂತೆ ಮಾಡೋದು ಬಸವೇಶ್ವರ ಸರ್ಕಲ್ಲಿಗೆ ಮಾಡ್ತಾರೆ ನೋಡಿ. ಊರ ಆಟೋನು ಮುಂದೆ ಸ್ವಲ್ಪ ಈ ಕಡೆ ನಮ್ಮ ಊರ ಆಟೋ ಈ ಕಡೆ ನಿಂದಿರ್ತಾವೆ ರೀ. ನೋಡಿ ಸ್ನೇಹಿತರೆ, ಹಿಂಗಿದೆ ನೋಡಿ ಮುದ್ದೇಬಿಹಾಳ. ಹೆಂಗಿದೆ ಮುದ್ದೇಬಿಹಾಳ ಹೆಂಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋ ಮರಿಬೇಡಿ. ಇಲ್ಲೇ ಮೆಂತ್ಯ ಪಲ್ಯ ಕೇಳಿದೇನೆ ರೀ, 10 ರೂಪಾಯಿಗೆ ಒಂದು ಅಂದರು. ಮೆಂತ್ಯ ಪಲ್ಯ ನಾನು ತಿನ್ನೋದಿಲ್ಲ ಅಂತ ನಾನು ಮೆಂತ್ಯ ಪಲ್ಯ ಏನು ತಿನ್ನೋದಿಲ್ಲ ರೀ, ಕಮ್ಮಿನ ತಿನ್ನೋದು. ಬಿಟ್ಟು ಬಂದೇನಿ ರೀ. ಹಂಗೆ ಮುಂದೆ ಇನ್ನೂ ಸಂತೆ ತೊಗೊಂಡು ಹೋಗ್ಬೇಕು ಏನೇನಿಲ್ಲ ಅಂತ ವಿಚಾರ ಮಾಡ್ಕೋತ ಹೊಂಟಿದ್ದೇನೆ ರೀ. ಇಲ್ಲಿ 1 ಕಿಲೋ ಟಮಾಟಿ ತೊಗೊಂಡು ನೋಡಿ, ಟಮಾಟಿ ಚಲೋ ಇದ್ದು 30 ರೂಪಾಯಿ ಕೆಜಿ ಅಂದರು. ಉಳ್ಳಾಗಡ್ಡಿ ರೇಟು, ಟಮಾಟಿ ರೇಟು, ಮೆಣ್ಸಿನ್ಕಾಯಿ ರೇಟು ಮತ್ತೆ ಏರೈತೆ ನೋಡಿ. 30 ರೂಪಾಯಿ ಕೊಟ್ಟು 1 ಕೆಜಿ ಟಮಾಟಿ ತೊಗೊಂಡೀನಿ ರೀ. ಉಳ್ಳಾಗಡ್ಡಿ ನೋಡಿ ನೋಡಿ 10 ರೂಪಾಯಿ ಗುಂಪು ಅಂತ ನೋಡಿ, 10 ರೂಪಾಯಿ 10 ರೂಪಾಯಿ ಅಂತ ಹಾಕತ್ತಿದ್ರು. ಇವಾಗ ಸವಾಲಿಲ್ಲ ನೋಡಿ ಸ್ನೇಹಿತರೆ. ಹಿಂಗಾಗಿ ಅದೆಲ್ಲ ಮಾಲ್ ಚಲೋ ಇಲ್ಲರಿ ಅಂತ ತರಲಿಲ್ಲ ರೀ ನಾನು. 10 ರೂಪಾಯಿ ಗುಂಪಿ ಬಿಟ್ಟು ಬಂದೀನಿ ನೋಡಿ. ಇಲ್ಲಿ ಬುಕ್ ಸ್ಟಾಲ್ ಬಂದು ನೋಡಿ, ವಿದ್ಯಾ ಬುಕ್ ಸ್ಟಾಲ್ ಅಂತ ಮುದ್ದೇಬಿಹಾಳ ನೋಡ್ರಿ ಇದು. ನಾನು ಏನು ಹೋದ್ರು ಮುದ್ದೇಬಿಹಾಳದಾಗ ವಿದ್ಯಾ ಬುಕ್ ಸ್ಟಾಲ್ನಾಗ ಹೋತ್ ನೋಡಿ. ಯಾಕಂದ್ರೆ ಬಟ್ ಇದು
ಹುಡ್ರಿಗೆ ಏನೋ ಸಾಲಿ ಕಲಿ ಮಕ್ಳಿಗೆ ಒಳ್ಳೆ ಎಲ್ಲ ಬುಕ್ಕ ಪೆನ್ನು ಎಲ್ಲ ಒಳ್ಳೆ ಒಳ್ಳೆ ರೀತಿ ಸಿಗ್ತಾವೆ ರೀ. ದರನೂ ಕಮ್ಮಿ ಇರುತ್ತೆ ನೋಡಿ ಇಲ್ಲಿ ಎಲ್ಲಕ್ಕಿಂತ. ಇಲ್ಲಿ ಒಂದು ಕಂಪಾಸ್ ಬಾಕ್ಸ್, ಒಂದು ಚಾಪೀಸ್ ಬಾಕ್ಸ್ ತೊಗೊಂಡು ಮೊದಲ ಸೀದಾ 1 ಕಿಲೋ ಟಮಾಟೆ ಅಂತ ತೊಗೊಂಡು ಸೀದಾ ಶ್ರಾವಣಿದು ಬುಕ್ಕ ತೊಗೊಂಡ್ರತ್ತಂತ ಬುಕ್ ಸ್ಟಾಲಿಗೆ ಬಂದೆ. ಯಾಕಂದ್ರೆ ಸ್ನೇಹಿತರೆ, ಇವಾಗ ನೋಡಿ ನಮಗೆ ಇನ್ನೂ ಒಂದು ಏನಾದರೂ ಕಮ್ಮಿ ಆದ್ರೆ ನಡಿತೈತ್ರಿ, ಸಂತಿ ತಿನ್ನಕ್ಕೆ ಕಮ್ಮಿ ಆದ್ರೆ ನಡಿತೈತ್ರಿ. ಸಾಲಿ ಕಲಿ ಮಕ್ಳಿಗೆಲ್ಲ ಬೇಕಲ್ರಿ, ಬರ್ಯಾಕ ಓದಾಕ ಬೇಕೇ ಬೇಕ್ರಿ. ಚಾಪೀಸ್ ಬಾಕ್ಸ್ ಒಂದು ಬಾಕ್ಸ್ ತೊಗೊಂಬಿಡ್ತೀನಿ ರೀ. ಬುಕ್ಕ 9 ಬುಕ್ಕ ತೊಗೊಂಡೀನಿ ರೀ, 4.
ಸ್ನೇಹಿತರೆ, ಇವಾಗ ಊರಿಗೆ ಬಂದೆ. ಟೈಮ್ ಬಂದು 3 ಗಂಟೆ ಆಯಿತು. ಫುಲ್ ಖುಷಿಯಾಗಿ ನೋಡಿ ಇವತ್ತ. ಯಾಕಂದ್ರೆ ಯಾಕಂತ ಗೆಸ್ಟ್ ಮಾಡಿ ನೋಡೋಣ, ಯಾಕೆ ಅಕ್ಕ ಇತ್ತು ಖುಷಿಯಾಗ್ಯಾಳ ಅಂತ ನೋಡೋಣ, ಗೆಸ್ಟ್ ಮಾಡಿ ನೋಡಿ ಸ್ನೇಹಿತರೆ. ಯಾಕೆ ಖುಷಿ ಆಗಿರ್ಬೇಕಂತ ನಾನು ಗೆಸ್ಟ್ ಮಾಡ್ಯಾರ ಅಂತ ಅನ್ಕೊಂತ ನೋಡಿ, ನಾನೇ ಹೇಳ್ಬಿಡ್ತೀನಿ. ಯಾಕಂದ್ರೆ ನಾನು ಫಸ್ಟಿಗೆ ಕೊರಿಯರ್ ಬಿಸ್ನೆಸ್ಸು ಚಾಲೂ ಮಾಡಿದ್ದೆ. ಕೊರಿಯರ್ ಬಿಸ್ನೆಸ್ ಚಾಲೂ ಮಾಡಿದಾಗನೇ ನನಗೆ ಕೊರಿಯರ್ ಶೀಟ್ ಹೆಂಗೆ ತರಬೇಕು, ಎಲ್ಲಿ ಹೋಗಿ ಕೊಡಬೇಕು, ಏನೂ ಮಾಹಿತಿ ಇದ್ದಿದ್ದಿಲ್ಲ. ಅದು ಅಲ್ಲಿಗೆ ಸ್ಟಾಪ್ ಮಾಡಿದೆ. ಮತ್ತು ಸ್ಟಾಪ್ ಮಾಡಿ ಮತ್ತೆ ಭಾಳ ಮಂದಿ ಏನು ಮಾಡಿದ್ರಿ, ಅಕ್ಕ ನಾನು ಬಟ್ಟೆ ನಿನ್ನ ತಾಕ ಬಟ್ಟೆ ಭಾಳ ಇಷ್ಟ ಆತವ ಅಕ್ಕ, ಸೀರೆ ಇಷ್ಟ ಆತವು, ನೈಟಿ ಇಷ್ಟ ಆತವು, ಲಂಗ ಇಷ್ಟ ಆತವು, ಲೇಸು ಎಲ್ಲ ಥರ ನಿಮ್ಮ ನಿಮ್ಮ ತಾಕ ಬಟ್ಟೆ ಇಷ್ಟ ಆತವು, ಕ್ವಾಲಿಟಿ ಮೇಲೆ ತರ್ತೀರಕ್ಕ ಅಂತೇಳಿ ಭಾಳ ಮಂದಿ ಕಮೆಂಟ್ ಬರಾಕತ್ತವು ರೀ. ಹಿಂಗಾಗಿ ನಾ ಹೆಂಗೆ ಮಾಡಬೇಕು ಅಂತ ಅನ್ನೋರಾಗನೇ ಒಬ್ಬರು ಸಿಸ್ಟರ್ ಯೂಟ್ಯೂಬ್, ಅವರು ಯೂಟ್ಯೂಬ್ ಸಿಸ್ಟರ್ನ, ಅವ್ರೇನು ಯೂಟ್ಯೂಬ್ ಮಾಡಲ್ಲ ರೀ, ಅವರು ನಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳ್ಬೋದು. ಅವ್ರು ಹೇಳ್ಕೊಟ್ರು, ರಾಯಚೂರವ್ರು ಹೇಳ್ಕೊಟ್ರು ಅವ್ರು, ಹಿಂಗೆ ಹಿಂಗೆ ತೊಗೊಂಬರ್ರಿ, ಹಿಂಗೆ ಆನ್ಲೈನ್ ಸಿಗ್ತಾವೆ ನೋಡಿ, ಆನ್ಲೈನ್ ಇದು ಆನ್ಲೈನ್ ಒಳಗೆ ಸಿಗ್ತಾವೆ ನೋಡಿ ಅವು ಕೊರಿಯರ್ ಶೀಟು. ಲಿಂಕ್ ಕಳ್ಸಿದ್ರು ಅವರು, ಮೀಶೋ ಒಳಗೆ ಲಿಂಕ್ ಕಳ್ಸಿದ್ರು. ಅಲ್ಲಿ ಆರ್ಡ್ರ್ ಮಾಡಿ ತಂದು ಇವತ್ತಿಗೆ 3 ಆರ್ಡ್ರ್ ಹೋದ್ರು ನೋಡಿ ನಾನು ಇವತ್ತು. ಮೊನ್ನೆ ಒಂದು ಹೋಗೈತೆ ರೀ, ನಾನು ಬಿಸ್ನೆಸ್ ಚಾಲೂ ಮಾಡಿಂದ ಮೊನ್ನೆ ಒಂದು ಹೋಗೈತೆ. ನಾ ಯಾಕಂದ್ರೆ ನಾನು ವಿಡಿಯೋ ಅದ್ರ ತಕ್ಕ ವಿಡಿಯೋ ಮಾಡಿ ಹಾಕಲ್ಲ ರೀ. ಯಾಕಂದ್ರೆ ಎಲ್ಲ ಥರ ಚೆಂದ ತೋರ್ಸಿದ್ನಂದ್ರೆ ಇಷ್ಟ ಆತವ್ರು ನನಗೆ ವಿಡಿಯೋ ಮಾಡಿ ಹಾಕೋಕ್ಕಾಗಲ್ಲ. ಇವತ್ತು ಆ ಸೀರೆ ವಿಡಿಯೋ ಹಾಕಿದ್ನಲ್ಲ, ಎಲ್ಲರೂ ನೈಟಿ ವಿಡಿಯೋ ಕೇಳಿ, ಎಲ್ಲರೂ ನೈಟಿ ಕಲೆಕ್ಷನ್ ತೋರ್ಸಕ್ಕ ತೋರ್ಸಕ್ಕ ಅಂತ ಕೇಳಿ, ಅದಕ್ಕೆ ನೈಟಿ ಅದು ಒಂದು ಖುಷಿ ಆಗೈತೆ ರೀ. ಮತ್ತು ನಾನೇ ಹೋಗಿ ಇವತ್ತು ನಮ್ಮ ಮನೆ ಕೊರಿಯರ್ ನಾ ಮಾಡಿದ್ದಿಲ್ಲ ರೀ, ನಮ್ಮ ಮಾಮಾರ ಕೈ ಕೊಟ್ಟಿದ್ದೆ, ಅವ್ರು ಮಾಡಿದ್ರು. ಇವತ್ತು ನಾನೇ ಪೋಸ್ಟ್ ಆಫೀಸಿಗೆ ಹೋಗಿ ಕೊರಿಯರ್ ಆಫೀಸಿಗೆ ಹೋದ್ರಿ ರೇಟ್ ಭಾಳ ಹೇಳಿದ್ರು ಅವರು. ಎಲ್ಲಿ ಅಂದ್ರೆ 400 ರೂಪಾಯಿ ಮಾಡಿದ್ರು ಅವ್ರು ಕೊರಿಯರ್ ಬಿಲ್. ಮತ್ತು ಪೋಸ್ಟ್ ಆಫೀಸಿಗೆ ಹೋದಿವಿ ರೀ, ಅಲ್ಲಿ 200 ರೂಪಾಯಿ ಆಯ್ತು ರೀ. 200 ರೂಪಾಯಿ ಆಯಿತು. ಹೋಗಿ ಒಂದು ಊರಿಗೆ 100 100 ರೂಪಾಯಿ ಆಯ್ತು ರೀ. ಒಂದು ಊರಿಗೆ ಸನೆ ಇತ್ತು ರೀ, ಕೆಜಿ ಮ್ಯಾಗ ರೀ. ಅಲ್ಲಿ ಪೋಸ್ಟ್ ಆಫೀಸ್ನಾಗ ಕೆಜಿ ಮ್ಯಾಗ ತೊಗೋತಾರೆ, ರೇಟ್ ಕಮ್ಮಿ ಅಂತ ಹೇಳ್ಬೋದು ರೀ ಪೋಸ್ಟ್ ಆಫೀಸ್ನಾಗ. ಶ್ರವಣ ರೇಟ್ ಹಚ್ಚು ಕಮ್ಮಿ ಅಂತಲೇ ಹೇಳ್ಬೋದು. ಶ್ರವಣ್ ಕುಮಾರ ನೋಡಿ ಎಲ್ಲ ನೋಡ್ರಿ, ನೋಡಿ ನೋಡಿ ಉಡಾ ಸರ ನೋಡಿ, ಉಡಾ ತಳಗೈತ್ರಿ ಉಡಾ ಈಗ. ಹಾಂ, ಮತ್ತು ಹೊಡೆದ್ ಪುದಣು. ಆದ್ರೆ ಪೋಸ್ಟ್ ಆಫೀಸ್ ಏನೈತೆ ಭಾಳ ದೂರ ಐತೆ ಸ್ನೇಹಿತರೆ. ಅಣ್ಣ ಬಂದಿದ್ದ, ಅಣ್ಣ ಅವ್ವ ಬಂದಿದ್ರಿ. ನಾ ಶ್ರಾವಣಿ ದವಾಖಾನೆ ತೋರಿಸ್ಕೊಂಡು ಆಕಿನ ಸ್ಕೂಲಿಗೆ ಬಿಡಾಕಂತ ಹೋಗ್ಬೇಕನ್ನಕ ಅಣ್ಣ ಅವ್ವ ಬಂದ್ರಿ. ಮತ್ತು ಹಂಗೆ ಅಣ್ಣ ನಾ ಕರ್ಕೊಂಡು ಹೋಗಿ ಬಿಟ್ಟು ಬರ್ತೀನಿವ, ನೀ ಅವ್ವನ ದವಾಖಾನೆ ಕರ್ಕೊಂಡು ಅಂದ್ರೆ ಅವ್ವ ಒಂದು ಸ್ವಲ್ಪ ಕಾಲು ಬ್ಯಾನೆ ಆಗೈತ್ರಿ. ಹಿಂಗಾಗಿ ಮತ್ತು ಎಕ್ಸ್ರೇ ತೆಗ್ಸಿದ್ರಿ, ಏನಿಲ್ಲ ಅಂತ ಹೇಳಿದ್ರಿ ಅವರು. ಆಕೆ ಅವ್ವನ ಸರ್ಕಾರಿ ದವಾಖಾನೆ ತೋರಿಸಿದ್ರು, ಅವನಿನ ಸರ್ಕಾರಿ ದವಾಖಾನೆ ತೋರ್ಸ್ಕೊಂಡಿವ್ರಿ. ಮತ್ತು ಹಂಗೆ ಹೋಗಿ ಅಣ್ಣಾರು ಹಂಗೆ ಊರಿಗೆ ಹೋದ್ರಿ, ಅವ್ವಾರು ಅಣ್ಣ ಹಂಗೆ ಊರಿಗೆ ಹೋದರು. ಅಣ್ಣ ಕರ್ಕೊಂಡು ಹೋಗಿ ಬಂದೇನಿ ರೀ ಪೋಸ್ಟ್ ಆಫೀಸಿಗೆ. ನನಗೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ರೀ ಅಲ್ಲಿ.
ಗದ್ದಲ ಗದ್ದಲ ಗದ್ಲೈತ್ರಿ ಗಾಡಿ ಮ್ಯಾಗ, ಹಿಂಗಾಗಿ ನೆನಪಿಗೆ ಬರ್ಲಿ ನೋಡಿ. ಅಣ್ಣ ಬಂದು ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಆಗಲಿಲ್ಲ. ಅವರು ಹಂಗೆ ಸಡನ್ನಾಗಿ ಭೇಟಿ ಆದ್ರಲ್ರಿ, ಅದ್ರ ವಿಡಿಯೋ ಮಾಡ್ಬೇಕಂತ ತಕ್ಷಣ ಮರ್ತೆ. ಇನ್ನೊಂದು ಸಲದಾಗ ನಮ್ಮ ಅಣ್ಣ ಡ್ಯೂಟಿ ಬಂದು ಬಂದು ತೋರಿಸ್ತೀನಿ ಸ್ನೇಹಿತರೆ. ಇನ್ನೊಂದು ಸಲ ಯಾವಾಗಾದರೂ ನಮ್ಮ ಅಣ್ಣ ತೋರಿಸ್ತೀನಿ ನಿಮಗೆ ವಿಡಿಯೋದಾಗ. ಏನಾದರೂ ಕಾರ್ಯಕ್ರಮ ಇದ್ದಾಗ ಅಲ್ಲಿ ಏನಾರು ಬಂದಾಗ ಬಂದೇ ಬರ್ತಾರೆ ಅವರು. ನಮ್ಮ ಊರಿಗೆ ಬಂದೇ ಇಲ್ರಿ ಇವಾಗ ಅಣ್ಣಾರು, ಬಂದ್ರಂದ್ರೆ ತೋರಿಸ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇಷ್ಟು ಚಂದ ಸಂತಿ ಹೊತ್ಕೊಂಬರ್ರಾಗನೇ ಮಳೆ ಬಿಡ್ತು ನೋಡಿ. ಮುದ್ದೆ ಒಳಗೆ ಹೋಗೋದು ಹೆಂಗಾರ ಅಲ್ರಿ. ಇವಾಗ ಮುಂಜಾನೆ ಉಪ್ಪಿಟ್ಟು ಮಾಡಿದ್ದೆ, ಇವಾಗ ಚಪಾತಿ ಪಲ್ಯ ಮಾಡ್ಬೇಕ್ರಿ. ನೋಡೋಣ ಎದ್ರ ಪಲ್ಯ ಮಾಡ್ತೀನಿ ಗೊತ್ತಿಲ್ಲ ಸ್ನೇಹಿತರೆ, ನೋಡ್ತೀನಿ ರೀ, ಒಳಗೆ ಹೋಗ್ತೀನಿ. ಮೊದಲು ಊಟ ಸಂತಿ ಬಿಚ್ಚಿ ಹಾಕ್ತೀನಿ ರೀ. ಚುರುಮುರಿ ಆಗಿದ್ದು ನಿನ್ನೆ, ಚುರುಮುರಿ ಅಷ್ಟೇ ಇದ್ದು ರೀ ನಿನ್ನೆ, ಚೂಡ ಮಾಡ್ಬೇಕಂತೇಳಿ ಮತ್ತೆ ಒಂದಿನ ಒಂದು ಚುರುಮುರಿ ಚೀಲ ತೊಗೊಂಬಂದು ನೋಡಿ. ಯಾಕಂದ್ರೆ ಬಟ್ಟೆ ರೊಕ್ಕ ಇದ್ದಲ್ರಿ, ಕೊರಿಯರ್ ಮಾಡಿದ್ನೆಲ್ಲ ಅವೇ ರೊಕ್ಕ ಇದ್ದು, ಹಂಗೆ ಸಂತಿ ಮಾಡ್ಕೊಂಬಂದು ನೋಡಿ. ಹೆಲ್ಪ್ ಆತು ನೋಡಿ. ಅವ್ರ ಬಟ್ಟೆ ತಗೋ, ಅವ್ರ ಬಟ್ಟೆನೂ ಕಳಿಸ್ಕೇರಿ, ಅವ್ರ ಬಟ್ಟೆ ರೊಕ್ಕಲೇನ ಸಂತಿ ಮಾಡ್ಕೊಂಬಂದೆ. ಯಾವ್ದಾರ ಹೆಲ್ಪ್ ಆಗುತ್ತೆ ನೋಡಿ ಸ್ನೇಹಿತರೆ. ಇನ್ನು ಯಾರಿಗಾದರೂ ಏನಾದರೂ ಬೇಕಾರೆ ಪ್ಲೀಸ್ ಆರ್ಡ್ರ್ ಕೊಡಿರಿ ನೋಡಿ, ಒಮ್ಮೆ ತೊಗೊಂಡು ನೋಡಿ, ಒಮ್ಮೆ ಆರ್ಡ್ರ್ ಕೊಡಿ. ಯಾವ್ದು ಏನಾರು ಏನಾರು ಬೇಕಾದ್ರೆ ತೊಗೋರಿ, ನಿಮಗೆ ಯೂಸ್ ಆಗೋದು. ಇದು ನೋಡಿ ಎಷ್ಟು ದಿನ ಆತು ನಾ ಪತ್ಲ ಉಟ್ಕೊಳಕತ್ತಿ ನನ್ನ ತಾಕಿ ನೋಡಿ, ಏನಾಗಿಲ್ಲ, ಚೆನ್ನಾಗಿ ಬರ್ತಾರೆ ಬಟ್ಟೆ ನೋಡಿ. ತಮ್ಮ ತೊಗೊಂಡ್ರೆ ಗೊತ್ತಾಗತ್ತೆ ಸ್ನೇಹಿತರೆ, ತೊಗೊಳ್ಳೋರ ಗೊತ್ತಾಗಲ್ಲ. ಬನ್ನಿ ಮತ್ತೆ ಸಿಗ್ತೀವಿ ಸಂತಿ ಬಿಚ್ಚಾಕಿ ನಿಮ್ಗೆ. ನೋಡಿ ಸ್ನೇಹಿತರೆ, ನಾನು ಸಂತೆ ಬಿಚ್ಚಬೇಕಂತ ವಿಡಿಯೋ ಬಂದ್ ಮಾಡಿ ಖುಷಿಯಾಗಿ ಕುಂತಿದ್ದೆ, ಮತ್ತು ಫುಲ್ ಖುಷಿ ಆಯ್ತು ನೋಡಿ. ಯಾಕಂದ್ರೆ ಮತ್ತು ಅಷ್ಟು ಕೊರಿಯರ್ ಅದು ನೋಡಿ, ಕೊರಿಯರ್ ಮಾಡಾಕತ್ತೀರಿ. ನಿಮ್ಮ ಈ ಪ್ರೀತಿ ವಾತ್ಸಲ್ಯಕ್ಕೆ ಎಂದೆಂದೂ ಚಿರಋಣಿಯಾಗಿರ್ತೀನಿ ರೀ. ಯಾಕಂದ್ರೆ ನೀವು ಎಷ್ಟು ನನ್ನ ಮ್ಯಾಗ ವಿಶ್ವಾಸ ಇಟ್ಟು ಮೊದಲೇ ರೊಕ್ಕ ಹಾಕಿ ಕೊರಿಯರ್ ತೊಗೊಳಕತ್ತೀರಿ, ಆ ಋಣನ ಎಂದೂ ತೀರ್ಸೋಕ್ಕಾಗಲ್ಲ ರೀ. ನಾನು ನಂಬಿ ಹಾಕ್ತಿರಲ್ರಿ, ಅದೇ ಒಂಥರ ಖುಷಿ ನೋಡಿ. ನಾನು ಒಳ್ಳೆ ರಿಟರ್ನ್ ಖಂಡಿತ ನಿಮ್ಗೆ ಕಳಿಸೇ ಕಳಿಸ್ತೀನಿ. ಇವಾಗ ಶುದ್ಧ ರೇಷ್ಮೆ ಒಳಗೆ ಸೀರೆಗಳು ತಗೋರಿ, ಕ್ವಾಲಿಟಿ ನೋಡಿ ಸೀರೆಗಳು. ನೈಟಿ ಮಾಲ್ ತೋರ್ಸಂತ ಭಾಳ ಜನ ಕೇಳಿರಿ. ಇವತ್ತು ನೈಟಿ ಮಾಲ್ ವಿಡಿಯೋ ಮಾಡ್ಬೇಕಂತ ಮಾಡಿ ನಾನು ಕೂಡ ನೋಡಿ. ಇಲ್ಲೇ ಇದು ಜಾಕೆಟ್ ಟಾಪ್ ನೋಡಿ, ಇದು ಹೋಗೈತ್ರಿ, ಶೇಲ್ ಆಗೈತಿ. ಇವು ಮೂರು ನೋಡಿ. ಇದು ಅಂಬ್ರೆಲಾ ಟಾಪ್ ರೀ, ತೋರಿಸ್ತೀನಿ ರೀ, ಅದ್ರ ಬಗ್ಗೆ ವಿಡಿಯೋನ ಮಾಡ್ತೀನಿ. ಇಂಥ ಟಾಪ್ ಅಂತ ತೊಗೊಂಡಾರೆ ಅಕ್ಕೋರು. ಬನ್ನಿ, ಅಂಬ್ರೆಲಾ ನೈಟಿ ಅದ ನೋಡಿ, ಅಂಬ್ರೆಲಾ ನೈಟಿನ 3 ಪೀಸ್ ಹೋದ ರೀ, ಅಂಬ್ರೆಲಾ ನೈಟಿ. ಬನ್ನಿ ಸ್ನೇಹಿತರೆ, ನನ್ನ ನಂಬಿ ನೀವೆಲ್ಲ ಇಷ್ಟು ಸಪೋರ್ಟ್ ಮಾಡ್ತಿಲ್ಲ, thank you so much ಸ್ನೇಹಿತರೆಲ್ಲರಿಗೂ. ನೋಡಿ, ಇದು ಒಂದು ಟಾಪ್ ತೊಗೊಂಡಾರ ಅಂದಮೇಲೆ ಇದೊಂದು ತೊಗೊಂಡಾರಿ. ಇವೆರಡು ಅಂಬ್ರೆಲಾ ನೈಟಿ ತೊಗೊಂಡಾರಿ. ಕ್ವಾಲಿಟಿ ಮಾತ್ರ ಸೂಪರ್ ಅದ ನೋಡಿ. ರೇಟು ರೊಕ್ಕನೂ ಕಮ್ಮಿ ಐತ್ರಿ, ಕ್ವಾಲಿಟಿನೂ ಚಲೋ ಅದಾವು. ಇದೊಂದು ಸೀರೆ ತೊಗೊಂಡಾರಿ, ಇವೆರಡು ಸೀರೆ ತೊಗೊಂಡಾರ, ಬೇರೆ ಬೇರೆ ಐತ್ರಿ.
ಇದು ಇಲ್ಲಿ ಇಷ್ಟೇ ಒಬ್ರು ತೊಗೊಂಡಾರ, ಇವು ಎರಡು ಒಬ್ರು ತೊಗೊಂಡಾರಿ, ಇದೊಂದು ಒಬ್ರು ತೊಗೊಂಡಾರ ನೋಡಿ. ಮತ್ತು ಮೂರು ಕೊರಿಯರ್ ಮೂರು ಆರ್ಡ್ರ್ ಬಂದೇ ಬಿಟ್ಟು ನೋಡಿ ಸ್ನೇಹಿತರೆ. ನೋಡಿ, ನಿಮ್ಮೆಲ್ಲ ಪ್ರೀತಿ ವಾತ್ಸಲ್ಯ ಅಂತ ಮತ್ತೆ ಮೂರು ಆರ್ಡ್ರ್ ಬಂದೇ ಬಿಟ್ಟು. ಶ್ರಾವಣಿ ಚಾಕ್ ಪೀಸ್ ಬಂತು ನೋಡಿ. ಶ್ರಾವಣಿ ಬಂದು ನೋಡಿ ಇವು. ಇದು ಬಂದು 30 ರೂಪಾಯಿ ನೋಡಿ. ಇದು ಚಾಪೀಸ್ ಬಾಕ್ಸ್ ರೀ. ಡ್ರಾಯಿಂಗ್ ಚಂದ ತೆಗಿತಾಳ್ರಿ ಆಕಿ, ಅದಕ್ಕೆ ತೊಗೊಂಬಂದೀನಿ. ಮತ್ತು ಇನ್ನೂ ನಿಮಗೆ ತೋರ್ಸೋದೇ ಭಾಳ ಐತೆ ಬರ್ರಿ. ಇಲ್ಲಿ ನೋಡಿ ಶ್ರವಣ್ ಕುಮಾರ್ ಫೋಟೋ ನೋಡಿ ತೊಳ್ಸ್ಕೊಂಬಂದೀನಿ ರೀ ಇವತ್ತು. ಒಂದಿಷ್ಟು ಇಷ್ಟ ಆದ ಫೋಟೋಗಳು ತೊಳ್ಸ್ಕೊಂಬಂದು ನೋಡಿ. ಶ್ರಾವಣಿ ರೀ, ಶ್ರಾವಣಿ ನಮ್ಮ ಅಣ್ಣನ ಮಗಳು ನೋಡಿ ಈಕಿ. ನೋಡಿ ಚೆನ್ನಾಗಿ ಬಂದಾಳ ನಮ್ಮ ಶ್ರಾವಣಿ ನೋಡಿ. ಇಲ್ಲಿ ಸ್ಮೈಲ್ ಹೆಂಗೆ ಕೊಟ್ಟ ನೋಡಿ. ಇದು ಒಂದನೇ ತೇದ್ಲು, ಒಂದನೇ ಕ್ಲಾಸ್ ಇದ್ದಾಗ ನೋಡಿ ಇದು. ಇದು ಎರಡನೇ ಕ್ಲಾಸ್ ರೀ. ಅಕ್ಕಿ ಒಂದೊಂದು ಕ್ಲಾಸಿಗೆ ಒಂದೊಂದು ಇರ್ಬೇಕಂತೇಳಿ ಇದು ಡ್ಯಾನ್ಸ್ನಾಗ ಕೊಡಿದ್ಲು. ಇದು ಎರಡನೇ ಕ್ಲಾಸಿಂದ ಡ್ರೆಸ್ಸಿನ ಮ್ಯಾಗ ಇಟ್ಕೊಂಡಿನಿ ರೀ. ಇದು LKG ಇದ್ದಾಗ ರೀ. ಇದು ಏನೈತಿ, ಇದು ಎರಡನೇ ಕ್ಲಾಸಿಂದ ಇದ್ದಂಗೆ ಐತ್ರಿ. ಇದು ಒಂದನೇ ಕ್ಲಾಸ್ ಎರಡನೇ ಕ್ಲಾಸಿಂದ ಐತ್ರಿ, ಇದು ಗೊತ್ತಿಲ್ಲ ಅಷ್ಟೊಂದು ನೋಡ್ಬೇಕ್ರಿ ಅದು. ನಮ್ಮ ಶ್ರವಣ್ ಕುಮಾರ ನೋಡಿ, ಹೀರೋ ಹೀರೋ ನೋಡಿ, ನಮ್ಮ ಹೀರೋ ಹೆಂಗದಾನ ನೋಡಿ. ಫೈನಲ್ ಆಗಿ ನಮ್ಮ ಮನೆ ಯಾವ ಥರ ಆಗೈತೆ ನೋಡಿ ಸ್ನೇಹಿತರೆ. ಅಷ್ಟು ಇವು ಶುದ್ಧ ರೇಷ್ಮೆ ನೋಡಿ. ಅವರು ಶುದ್ಧ ರೇಷ್ಮೆ ತೊಗೊಂಡಾರಲ್ಲ, ತೋರಿಸ್ಲಿಲ್ಲ ನೋಡಿ ಯಾವ ಕಲರ್ ತೊಗೊಂಡಾರ ಅಂಥೇಳಿ ತೋರಿಸ್ಲಿಲ್ಲ ನೋಡಿ ನಿಮ್ಗೆ. ನೋಡಿ ಶುದ್ಧ ರೇಷ್ಮೆ, ರೇಷ್ಮೆ ಸೀರೆಗಳು ನೋಡಿ. ಸೀರೆ ಮಾತ್ರ ಅಷ್ಟೇ ಕ್ವಾಲಿಟಿ ಅದ ಬಿಡ್ರಿ. 1650 ರೂಪಾಯಿ ಹೋದ್ರಲ್ಲಿ ಸೀರೆ ಸಖತ್ ಕ್ವಾಲಿಟಿ ಅದ ನೋಡಿ ಸ್ನೇಹಿತರೆ. ಕಲರ್ನ ಈ ಥರ ಐತೆ ನೋಡಿ, ಚಂದ ಅದ ರೀ ಕಲರ್. ಇದನ್ನ ತೊಗೊಂಡಾರೆ ಅವರು. ಇನ್ನು 5 ಪೀಸ್ ಅದಾವೆ ರೀ. ಯಾರ್ಯಾರಿಗೆ ಬೇಕು ಜಲ್ದಿ ಜಲ್ದಿ ಸ್ಕ್ರೀನ್ಶಾಟ್ ಒಳಗೆ ಕಳಿಸಿ, ನಾನು ನಿಮ್ಗೆ ಕಟ್ ಕಳಿಸ್ತೀನಿ. ಇವತ್ತು ಏನು ಸೀರೆ ವಿಡಿಯೋ ಬಿಟ್ಟಿದ್ನಲ್ಲ, ಅದ್ರ 3 ಸೀರೆ ಸೇಲ್ ಅದ ನೋಡಿ. ನೈಟಿ ವಿಡಿಯೋ ಬಿಟ್ಟಿಲ್ಲ ರೀ ಅವರು. ಈ ಸೀರೆ ಇದು ತಗೋ ಸ್ಕ್ರೀನ್ಶಾಟ್ ಹೊಡೆದು ಹಾಕಿದ್ರು, ಆ ಫೋಟೋಸ್ ಹಾಕಿದ್ದೀನಿ ರೀ. ಅಂಬ್ರೆಲ್ಲ ನೈಟಿ ಕಳಿಸಿ ಅಕ್ಕ, ನಾ ಭಾಳ ದಿನ ಆಯ್ತು ಅಂಬ್ರೆಲ್ಲ ನೈಟಿ ಹುಡ್ಕ್ಯಾಡಕತ್ತಿ ಸಿಗಲ್ಲಾಗ್ಯಾವ ಅಂದರು. ಬರೀ ಅಂಬ್ರೆಲ್ಲ ನೈಟಿ ಅಂಗಡಿಯಾಗ ಎಷ್ಟದ ಗೊತ್ತೇನು ರೀ? ಅಂಬ್ರೆಲ್ಲ ನೈಟಿ ರೇಟ್ 500 ರೂಪಾಯಿ ಅದ ರೀ ಒಂದು ನೈಟಿಗೆ. ನಾನು ಜೋಡಿಗೆ 800 ರೂಪಾಯಿ ಹಾಕಿ ನೋಡಿ. ಮತ್ತು ಕಲರ್ ಹೋಗಲ್ಲ ಏನು ಹೋಗಲ್ಲ ರೀ. ಅಂಬ್ರೆಲ್ಲ ಚಲೋ ಅದ ನೋಡಿ ಕ್ವಾಲಿಟಿ. ಯಾಕಂದ್ರೆ ಒಂದು ಸ್ವಲ್ಪ ರೇಟ್ ಕಮ್ಮಿ ಹಾಕಿದ್ರೆ ಅವ್ರಿಗೆ ಕೂಡ ತೊಗೊಳಕ್ಕೆ ಈಜಿ ಆಗತ್ತೆ ರೀ. ಅಂಗಡಿ ರೇಟ್ ಕೊಟ್ರೆ ಅಲ್ಲಿ ತೊಗೊಂಡು ಇಲ್ಲಿ ತೊಗೊಂಡು ಬಿಡಪ್ಪ, ಅಲ್ಲೇ ಅಲ್ಲಿ ಇಲ್ಯಾಕೆ ಕೊರಿಯರ್ ಮಾಡಬೇಕು, ಅಲ್ಲೇ ತೊಗೊಂಡ್ರೆ ಆತು ನಮ್ಮ ಊರಾಗನೇ ತೊಗೊಂಡ್ಬಿಡ್ತಾರೆ. ಬನ್ನಿ ಸ್ನೇಹಿತರೆ, ಎಲ್ಲ ಎತ್ತಿಡ್ತೀನಿ, ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸಂತಿ ಕೈ ಚೀಲ ಹುಚ್ಚಿಟ್ಟಿಲ್ಲ ರೀ. ಎಲ್ಲ ಮನೆ ಚುರುಮುರು ತೊಗೊಂಬಂದೀನಿ. ಈಗ ಅಲ್ಲಿ ಸಂತಿ ಅಲ್ಲೇ ಹೋದಾನ್ರಿ ಶ್ರವಣ್ ಕುಮಾರ್. ತಿನ್ನಾಕ ಏನಾರ ಐತೆ ನೋಡಿದೇನು ರೀ. ತಿನ್ನಾಕ ಏನೂ ಸಿಗಲಿಲ್ಲ, ಅಲ್ಲೇ ಹೋದು ನೋಡಿ. ಹಂಗೆ ಇದು ಇಷ್ಟು ನೋಡಿ ಸ್ನೇಹಿತರೆ. ಬೇರೆ ತಗೋದು ನೈಟಿ ವಿಡಿಯೋ ಮಾಡ್ಬೇಕಂತ ನೈಟಿ ಟಾಪ್ ತೊಳಗೆ ಇಟ್ಟೀನಿ ರೀ. ಅಷ್ಟು ಸೀರೆಗಳು ಎತ್ತಿಟ್ಟೆ. ಬನ್ನಿ ಸ್ನೇಹಿತರೆ, ಇವಾಗ ಅಡುಗೆ ಮನ್ಯಾಗ ಹೋಗಿ ಅಡುಗೆ ಮಾಡಾಕತ್ತೀನಿ ನೋಡಿ ಸ್ನೇಹಿತರೆ. ಇವತ್ತು ಶುಕ್ರವಾರ ಚಪಾತಿ ಮಾಡ್ತೀನಿ ರೀ ಸಂಜೆಗೆ. ಮುಂಜಾನೆನ ಇದು ಮಾಡೀನಿ ರೀ, ಉಪ್ಪಿಟ್ಟು ಮಾಡೀನಿ. ಮತ್ತು ಮಕ್ಳಿಗೆ ಏನು ಮಾಡಿ ನೋಡಿ, ಉಪ್ಪಿಟ್ಟು ಮಾಡಿದ್ದೆ ಏನಾಯ್ತು, ಉಪ್ಪಿಟ್ಟು ಐತೆ. ಒಂದಿಷ್ಟು ಅಂಬ್ರಿ ಕಾಳು ಕುದಿಯಾಕೈತಿ ನೋಡಿ, ಹಸಿ ಅಂಬ್ರಿ ಕಾಳು ರೀ ಇವು. ಒಂದಿಗೆ ಕುದಿಸಿ ಪಲ್ಯ ಮಾಡಬೇಕು. ಈ ಕಡೆ ಶೇಂಗಾ ಸಾಂಬಾರು ಮಾಡೀನಿ ರೀ. ಕುದಿಯಾಕತ್ತೈತೆ ನೋಡಿ ಸಾಂಬಾರನ್ನು.
ಸ್ವಲ್ಪ ಖಾರ ಕಮ್ಮಿ ಆಗಿತ್ತು, ಮತ್ತು ಖಾರ ಹಾಕಿ ನೋಡಿ. ಇನ್ನು ಅನ್ನ ಮಾಡಬೇಕು ಸ್ನೇಹಿತರೆ, ಚಪಾತಿ ಮಾಡಬೇಕು. ಅನ್ನ ನೋಡ್ತೀನಿ ರೀ. ಶ್ರವಣ್ ಕುಮಾರ ಪಲ್ಯನೂ ಸ್ವಲ್ಪ ಐತಿ, ಇದು ಸ್ವಲ್ಪ ಆಗತ್ತೆ ರೀ. ಮತ್ತು ಇವು ಶ್ರವಣ್ ಕುಮಾರ್ ಉಣ್ಣಲ್ಲ ರೀ ಇದು ಪಲ್ಯ, ಹಿಂಗಾಗಿ ಸಾರು ಮಾಡೀನಿ ರೀ ಅವಾಗ. ಮತ್ತು ಮುಂಜಾನೆ ಉಣ್ಣಾಕ ಬರ್ತಂತ ಸಾಂಬಾರು ಇವತ್ತು ಮಾಡಿ ನೋಡಿ. ಬನ್ನಿ ಸ್ನೇಹಿತರೆ, ಇವಾಗ ಟೈಮ್ ಬಂದು 6:30 ಆಗೈತೆ ರೀ. ಮತ್ತು ಇನ್ನು ಬಟ್ಟೆ ಅದಾವೆ ರೀ, ಬಾಂಡೆ ಅದಾವೆ, ಎಲ್ಲ ಕೆಲಸ ಹಂಗೆ ಐತೆ ನೋಡಿ. 6:30 ಆಗೈತಿ, ಇನ್ನು ಅಡ್ಗೆ ಮಾಡ್ಕೋಬೇಕು. ಚೂಡ ಮಾಡ್ಬೇಕಂದೇನು ರೀ, ಶೇಂಗಾ ತೊಗೊಂಬಂದಿದ್ದೆ. ಇವತ್ತು ನೋಡ್ತೀನಿ ರೀ, ಆದ್ರೆ ಮಾಡ್ತೀನಿ ರೀ, ಆಲಿಕ್ಕಂದ್ರೆ ಇಲ್ಲಿ ನೋಡಿ. ಪಲ್ಯಕ್ಕೆ ಹಾಕ್ತೀನಿ ರೀ. ಪಲ್ಯಕ್ಕೆ ಹಾಕಿ ಚಪಾತಿ ಮಾಡಿ ಬಟ್ಟೆ ಬಾಂಡೆ ಮಾಡ್ಬೇಕು ರೀ. ಬಟ್ಟೆ ಬಾಂಡೆ ಮಾಡಿ ವಿಡಿಯೋ ಮಾಡ್ಬೇಕು ರೀ. ಟೈಮ್ ಏಟಾಗುತ್ತೋ ಗೊತ್ತಿಲ್ಲ ಸ್ನೇಹಿತರೆ. ಎಲ್ಲ ಕೆಲಸ ವಜ್ಜೆ ಐತೆ ನೋಡಿ. ಮಾಡಲೇಬೇಕಲ್ರಿ, ಮಾಡ್ಲಿಕ್ಕೆ ನೋಡಿ ಒಬ್ಬಾಕೆ ಆಗ್ತೀನಿ ನೋಡಿ. ಮುಂಜಾನೆ ಬಟ್ಟೆ ಬಾಂಡೆ ಮಾಡ್ದಲ್ಲ ಹಂಗೆ ಹೋದೆ ಮುದ್ದೆ ಒಳಕ್ಕೆ. ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ಅಂಬ್ರಿಕಾ ಪಲ್ಯ ಸಾಂಬಾರು ಎಲ್ಲ ಮಾಡೀನಿ, ಹಿಟ್ಟು ನಾದಿಟ್ಟೀನಿ. ಚಪಾತಿ ಮಾಡ್ಬೇಕ್ರಿ. ಚಪಾತಿ ಮಾಡ್ಬೇಕಂದ್ರೆ ಶುಕ್ರವಾರ ಎಲ್ಲ ದೀಪ ಇತ್ರಿ, ಊದಿನ ಕಡ್ಡಿ ಬೆಳಗಿ ದೇವ್ರ ಮುಂದೆ ಸಾಮಾಡಿ ಚಪಾತಿ ಮಾಡಿದ್ರಾತು ಅಂತಂದೆ ವಿಡಿಯೋ ಚಾಲೂ ಮಾಡಿ ನೋಡಿ. ಇವಾಗ ನೋಡಿ ಸ್ನೇಹಿತರೆ, ಬಂದಿಂದ ಪುರ್ಸೊತ್ತಿಲ್ಲ ನೋಡಿ. ನಾ ಬಟ್ಟೆ ಅದಾವ ರೀ, ಬಾಂಡೆ ಅದಾವು, ಆತಲ್ರಿ ಇವತ್ತು. ಆಯ್ ನೆಶಿನಾಗ ಹೇಳ್ಬೇಕಂತೀನಿ, ನೆಶಿನಾಗ ಹೇಳ್ದಾಗಲ್ರಿ. ಯಾಕಂದ್ರೆ ಇವಾಗ ಟೈಮ್ ಬಂದು 7:30 ಆಗಿ ಬಂದೈತೆ ರೀ. ಇಲ್ಲಿಂದ ಚಪಾತಿ ಮಾಡ್ಕೊಂಡು ಊಟ ಮಾಡ್ಬೇಕಂದ್ರೆ 8, 8:30ನೇ ಆಗುತ್ತೆ ಟೈಮು. 8:30 ಅಂತಲೇ ವಿಡಿಯೋ ಮಾಡಿ ನೈಟಿ ವಿಡಿಯೋ ಮಾಡಿ ಅಕ್ಕ ಅಂತ 3 ಕಮೆಂಟ್ ಬಂದವ್ರಿ. ನಿನ್ನೆ ವಿಡಿಯೋದಾಗೂ ಬಂದವು, ಇವತ್ತು ವಿಡಿಯೋದಾಗ ಕಮೆಂಟ್ ನೈಟಿ ಹಾಕಕ್ಕ, ನೈಟಿ ವಿಡಿಯೋ ಮಾಡಿ ಲಂಗ, ನೈಟಿ ವಿಡಿಯೋ ಮಾಡಿ ಲಂಗ ವಿಡಿಯೋ ಮಾಡಿ ಅನ್ನಕತ್ತಾರ. ಹಿಂಗಾಗಿ ಅದು ಮಾಡು ಏನು ಮಾಡು ಅಂತ ನನಗೆ ಕನ್ಫ್ಯೂಷನ್ ಆಗ್ಬಿಟ್ಟೈತಿ ಸ್ನೇಹಿತರೆ.
ದಿನಾನು.
ಶ್ರಾವಣಿಗೂ ಎಣ್ಣೆ ಗುಳಿಗೆ ಹಾಕ್ಬೇಕು ದವಾಖಾನೆ ತೋರ್ಸೋ ಮುಂಜಾನೆಲ್ಲ. ಬನ್ನಿ ಸ್ನೇಹಿತರೆ, ದೇವ್ರ ಮುಂದೆ ದೀಪ ಹಚ್ಚಿ. ಶ್ರಾವಣಿ ಬೀರಪ್ಪನ ಹೋಗಿ ಬರ್ತೀಯಾ?
ಒಮ್ಮೆ ಹೋಗಿ ಬರ್ತೀನಿ.
ಹೋಯ್ ಬಾ, ದೇವ್ರಿಗೆ ಹೋಯ್ ಬಾ.
ಮಮ್ಮಿ.
ನಾನು ಕೂಡ ಇದು ದೀಪ ಹಚ್ತೀನಿ, ಹಚ್ಕೇರಿ ಇದು ಮಾಡ್ತೀನಿ, ಚಪಾತಿ ಮಾಡ್ತೀನಿ, ಉಣ್ಣಾಕತ್ರಿ.
ಮತ್ತೆ ಮ್ಯಾಮ್ ಓನ್ ಬರ್ತೀನಿ, ಮಮ್ಮಿ ಓನ್ ಮುಕ್ಕೊಂಬಿಡ್ತೀನಿ ಮಮ್ಮಿ.
ಹ್ಞೂ ಬರ್ರಿ ಸ್ನೇಹಿತರೆ, ದೀಪ ಹಚ್ಚಿ ಬರ್ತಾಳೆ ಆಕಿ ಹೋಗಿ. ನಾ ಚಪಾತಿ ಇದು ನಾ ದೀಪ ಹಚ್ಚಿ ಬರ್ತಾಳೆ, ನಾನು ದೀಪ ಹಚ್ಚಿ ಚಪಾತಿ ಮಾಡ್ತೀನಿ. ಅಡ್ಡಾಡಿ ಕಣ್ಣೆಲ್ಲ ಕೆಂಪು ನೋಡಿ, ಸುಸ್ತು ಅಡ್ಡಾಡೋದಾದ್ರೆ ಸುಸ್ತಾಗತ್ತೆ ನೋಡಿ, ಏನು ಮಾಡೋದು. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮಗೆ. ಸ್ನೇಹಿತರೆ, ಇವತ್ತು ನಾನು ಸಂತಿ ತೊಗೊಂಬಂದೆ. ಎಲ್ಲ ಎಷ್ಟು ಕೆಲಸ ಗೊತ್ತೇನು ರೀ, ಇವತ್ತು ಸಿಕ್ಕಾಪಟ್ಟೆ ಕೆಲಸ ಆಗೈತೆ ನೋಡಿ. ವಿಡಿಯೋದಾವು ಎಲ್ಲ ಹೇಳೀನಿ. ಚುರುಮರಿ ಚೀಲ 2, ಒಂದು ಕಿರಾಣಿ ಸಂತಿ, ಒಂದು ಕಾಯಿಪಲ್ಯದು ಸಣ್ಣ ಸಣ್ಣವು. ನಾ ಕ್ಯಾರಿ ಏನೋ ಚೀಲ ಓದೇ ರೀ ನಾನು. ಕೊರಿಯರ್ ಮಾಡಕ್ಕಂತ ಹೋದೆ, ಸಂತಿ ಏನಿದಿಲ್ಲ ರೀ. ಸಂತಿ ಮಾಡಕ್ಕೆ ಕೈ ಚೀಲನೂ ಒಯ್ಲಿಲ್ಲ ರೀ. ಹಿಂಗಾಗಿ ಒಂದು ಸಣ್ಣ ಕ್ಯಾರಿ ಬ್ಯಾಗ್ ರೀ, ಇನ್ನೊಂದು ಸಣ್ಣ ಕ್ಯಾರಿ ಬ್ಯಾಗ್, ಎರಡು ಕೈಯಾಗ ಒಂದು ಕ್ಯಾರಿ ಬ್ಯಾಗ್ ವಜ್ಜೆ ಆಗ್ಬಿಟ್ಟಾವು. ಒಂದು ಸಣ್ಣ ಕ್ಯಾರಿ ಬ್ಯಾಗ್ ತುಂಬಿದ್ರೆ ಹಂಗೆ ಮ್ಯಾಗ ಕೊತ್ತಂಬರಿ ಕೊತ್ತಂಬರಿ ಸೂಡು ಎಲ್ಲೇ ಕಳ್ಕೊಂಬಂದ್ಬಿಟ್ಟು ನೋಡಿ. ಬರೀ ಕಳ್ಕೊಳೋದು ಹತ್ತೈತೆ ನೋಡಿ ಹಣೆ ಬರ. ಕಳ್ಕೊಂಬಂದೇನು ರೀ ಸ್ನೇಹಿತರೆ. ಸಾರು ಮಾಡೋಣ ನೋಡ್ತೀನಿ ರೀ, ಕೊತ್ತಂಬರಿ ಇಲ್ಲ ಅಂತೇಳಿ ಹೋದ್ರು ಬಿಡಾಕಣ ಬಿಟ್ಟು ನೋಡಿ. ಪರ್ಸ್ ಸಿಕ್ಕೈತೆ ಅಂತ ರೀ, ಖುಷಿ ಆಗೈತೆ ನೋಡಿ. ಯಾಕಂದ್ರೆ 2 ಆಧಾರ್ ಕಾರ್ಡು, ATM, purse, 100 ರೂಪಾಯಿ ಪರ್ಸ್ ಅದಾರ ಬಂತಲ್ರಿ. ಕಳೆದೇ ಕಳೀತು, ಹೋಗಿದ್ದೊತ್ತು ಬಂದಿದ್ದು ಬಂತು ನೋಡಿ. ಅದು ಕೂಡ ನನ್ನ ಕೈಯಾಗ ಬಂದಿಲ್ಲ ರೀ. ನಾ ಒಬ್ಬರು ಸಿಸ್ಟರ್ ಹೇಳ್ಯಾರಿ ಕೊಡ್ತೀನಿ ಅಂತೇಳಿ, ತಂದು ಕೊಡಲಿ ಸ್ನೇಹಿತರೆ. ಮತ್ತು ಚಪಾತಿ ಮಾಡ್ಬೇಕಂದ್ರೆ ನಿಮ್ಗೆ ಹೇಳಿದ್ರಾತು, ಶೇರ್ ಮಾಡಿದ್ರಾತು ಅಂತ ಶೇರ್ ಮಾಡಿ ನೋಡಿ. ದೀಪ ಹಚ್ಚಿ ಶೇರ್ ಮಾಡಿದೆ, ಚಪಾತಿ ಮಾಡಿ ಊಟ ಮಾಡಿ ಸಿಗ್ತೀವಿ ಸ್ನೇಹಿತರೆ. ಯಾಕೆ ಬಟ್ಟೆ ಬಾಂಡೆನೂ ಮಾಡ್ಬೇಕ್ರಿ, ನೋಡೋಣ ಹೆಂಗಂಗತ್ತನ ಬಟ್ಟೆ ಬಾಂಡೆ ಮಾಡೋದು. ನಾ ಗಿರ್ನಿ ಬೀಸ್ತಾ ನೋಡಿ ಪುಟ್ಟಾಕರವರು. ಟೈಮ್ ಬಂದು 8 ಗಂಟೆ ಆಗಿ ಬಂದೈತೆ. ಬನ್ನಿ ಸ್ನೇಹಿತರೆ, ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಹಂಗೆ ದೇವ್ರ ಮುಂದೆ ದೀಪ ಹಚ್ಚಿ ಚಪಾತಿ ಮಾಡಿ ಊಟ ಮಾಡಿ ಬರ್ಯಾಕೆ ಬಂದು ನೋಡಿ. ಹಸುವಾಗಿತ್ತು, ಮುಂಜಾನೆ ಉಪ್ಪಿಟ್ಟು ನಾಷ್ಟ ಮಾಡೋದಕ್ಕೆ ಇವಾಗ ಬಂದು ಊಟ ಮಾಡಿ ನೋಡಿ. ಅಡುಗೆ ಮಾಡ್ಕೊಂಡು ಶ್ರಾವಣಿಯರು ಉಪ್ಪಿಟ್ಟು ತಿಂದಾರಿ, ತಿನ್ನಕ್ಕೆ ತೊಗೊಂಬಂದೆ ತಿಂದಾರ ಅಂತ ಇಂಥದ್ದು. ಆಕಿನೂ ಊಟ ಮಾಡ ಮಾನ ಸ್ವಲ್ಪ ಉಣ್ಣೋದೈತ್ರಿ, ಆಕಿ ಉಣ್ಣಾಕತ್ತಾಳ ಅಡುಗೆ ಮನ್ಯಾಗ. ಉಂಡು ನೀರು ಕುಡಿದು ಬಂದು ನೋಡಿ. ಕದ ಹಾಕೊಂಬಂದ್ಬಿಡವ, ಟೈಮ್ 9 ಹಾಕೊಂಡೈತೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ವಿಡಿಯೋದಾಗ ಸಿಗ್ತೀನಿ. ಇವಾಗ ಏನೈತೆ ನೈಟಿ ಇಷ್ಟು ತೋರಿಸ್ಬೇಕಂತ ವಿಡಿಯೋ ಮಾಡ್ಬೇಕಂತ ಇಟ್ಕೊಂಡು ಕುಂತೀನಿ ರೀ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ನೈಟಿ ಇದು ಒಂದು ವಿಡಿಯೋ, ಟಾಪು, ಪ್ಯಾಂಟು, ಓಡ್ನಿ ಇವೆಲ್ಲ ಹಾಕ್ಬೇಕಂತ ಮಾಡೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಬಾಯ್ ಸ್ನೇಹಿತರೆ, ಎಲ್ಲರಿಗೂ good night. YouTube family good night. Video full ನೋಡೋಕೆ ಎಲ್ಲರಿಗೂ ಧನ್ಯವಾದಗಳು. Thank you so much ಎಲ್ಲರಿಗೂ. Bye, good night.